Shivanna ಅವ್ರಿಗೆ ನನ್ನ ವಂದನೆಗಳು. ಮಾಧ್ಯಮದವರಿಗೆ, ಚಿತ್ರತಂಡದ ಎಲ್ಲ ಆ, ಸದಸ್ಯರಿಗೂ, ನಮ್ಮ ಪ್ರೊಡ್ಯೂಸರ್ಸ್ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ನಮಸ್ಕಾರನ ಹೇಳಿ ಇಷ್ಟಪಡ್ತೀನಿ. ಈ ಒಂದು ಇವೆಂಟು ನಿಜವಾಗ್ಲೂ ಶಿವಣ್ಣ ಅವ್ರು ಬಂದಿರೋದಕ್ಕೆ ತುಂಬ ಸ್ಪೆಷಲ್ ಆಗಿದೆ. I am really happy Shivanna sir. ನಾನು ಶಿವಣ್ಣ ಸರ್, ನಾನೊಂದು ಖಾಸಗಿ ವಾಹಿನಿಯಲ್ಲಿ ಹೀಗೆ ಆ್ಯಂಕರಿಂಗ್ ಮಾಡಬೇಕಾದ್ರೆ ಸುಮಾರು ಸಲ ಶಿವಣ್ಣ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಆ್ಯಂಡ್ ತುಂಬ ಖುಷಿಯಿಂದ, ತುಂಬ ಪ್ರೀತಿಯಿಂದ ಅವ್ರು ನನ್ನನ್ನು ಪ್ರತಿ ಸಲನೂ ಮಾತಾಡಿಸ್ತಾರೆ. ಆ್ಯಂಡ್ ಅವಾಗ ಒಂದು ಸಲ ಹೇಳಿದ್ದೆ, ಸರ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ನನಗೆ ಬಹಳ ಆಸೆ ಇದೆ ಅಂತ. ಆ್ಯಂಡ್ ಶಿವಣ್ಣ ಅವರು, ಇಲ್ಲ ಖಂಡಿತವಾಗ್ಲೂ you look good and ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ಒಂದು ಆಪರ್ಚುನಿಟಿ ಬಂದೇ ಬರುತ್ತೆ ಅಂತ. ಆ್ಯಂಡ್ ಆ ಒಂದು ಆಪರ್ಚುನಿಟಿ ಬಂದಿದೆ, ಅದು ಹೇಳಬೇಕು ಇಲ್ವೋ ಗೊತ್ತಿಲ್ಲ ನನಗೆ. ಹೇಮಂತ್ ರಾವ್ ಅವರ ಒಂದು ನಿರ್ದೇಶನದಲ್ಲಿ ಶಿವಣ್ಣ ಸರ್ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಒಂದು ಸೀನಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಸರ್. ಸೊ ಅದು ಶೂಟ್ ಆಗಬೇಕಿನ್ನು, ಬಟ್ ಅದೇ ಹೇಳ್ತಾರಲ್ಲ, ನಿಮ್ಮ ಮನಸ್ಸಿಂದ ಏನಾರು ಒಂದು ಇಷ್ಟಪಟ್ಟರೆ ಆ ಯೂನಿವರ್ಸು ಅದಾಗೋ ಥರ ಮಾಡುತ್ತೆ ಅಂತ. ಸೊ ಹಾಗಾಗ್ತಿದೆ. I am really happy Shivanna sir. Dilmaar cinema ಬಗ್ಗೆ ಹೇಳಬೇಕು ಅಂತಂದರೆ ನನ್ನ ಒಂದು ಪಾತ್ರ, ನನಗೂ ಕೂಡ ನಿರ್ದೇಶಕರಾದಂಥ ಚಂದ್ರಮೌಳಿ ಅವರು ಕೆ ಜಿ ಎಫ್ ಇಂದಾನೆ ಪರಿಚಯ. ಸೊ ಈ ಥರ ನಾನು ನಿರ್ದೇಶನ ಮಾಡ್ತಿದ್ದೀನಿ, ಈ ಒಂದು ಪಾತ್ರ ನೀವು ಮಾಡಬೇಕು ಅಂತ ಕೇಳ್ಕೊಂಡ ತಕ್ಷಣವೇ ನನ್ನ ಪಾತ್ರ ಏನಿದೆ ಹೇಗಿದೆ ಅದೆಲ್ಲ ಏನೂ ಕೇಳೋಕ್ಕೆ ಹೋಗಲಿಲ್ಲ. ನಾನು ಮಾಡ್ತೀನಿ ಅಂತ ಇಮಿಡಿಯೇಟಾಗಿ ಒಪ್ಕೊಂಡೆ. ಯಾಕೆಂತಂದರೆ ಅವರ ಒಂದು ಬರವಣಿಗೆ ಮೇಲೆ ನನಗೆ ಅಷ್ಟು ಭರವಸೆ. ಆ್ಯಂಡ್ ಅದೇ ಥರ ಸಿನಿಮಾದಲ್ಲಿ ನನ್ನ ಸೀನ್ಗಳು ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ನನಗೆ ಸಿನಿಮಾದಲ್ಲಿ ತುಂಬ ಇಷ್ಟವಾದಂಥ ಪಾತ್ರ ಅಂತಂದರೆ ನಾಯಕನ ಪಾತ್ರ. ಆ್ಯಂಡ್ ರಾಮು ಬಹಳ ಚೆನ್ನಾಗಿ ಮಾಡಿದ್ದಾರೆ ಆ ಒಂದು ಪಾತ್ರವನ್ನು. ಆ್ಯಂಡ್ ರಾಮ್ ಅವ್ರಿಗೆ ಹೇಳಿ ಮಾಡಿಸಿರೋ ಪಾತ್ರ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಈ ಒಂದು ಚಿತ್ರ ನಿಮಗೆ ಬಹಳ ಸಕ್ಸಸ್ ತಂದು ಕೊಡುತ್ತೆ. Ram, all the best. And Chandramouli ಅವರು, ಇದು ಅವರ ಡ್ರೀಮು. ಸೊ ಖಂಡಿತವಾಗ್ಲೂ ನಿಮ್ಮ ಡ್ರೀಮ್ ಸಕ್ಸಸ್ಫುಲ್ ಆಗುತ್ತೆ. ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ. ನಾನು ಆವತ್ತು ನಿಮ್ಗೆ ಹೇಳಿದ್ದೆ, ಶೂಟಿಂಗ್ ಟೈಮಲ್ಲೇ ನಾನು ನಿಮ್ಗೆ ಹೇಳಿದ್ದೆ ದಟ್ ಈ ಸಿನಿಮಾ ತುಂಬ ಚೆನ್ನಾಗಿ ಬರುತ್ತೆ, ಸೂಪರ್ ಹಿಟ್ ಆಗುತ್ತೆ ಅಂತ. ಖಂಡಿತವಾಗ್ಲೂ ಆಗುತ್ತೆ. All the best. And Aditi ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. She is beautiful, very beautiful. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆ್ಯಂಡ್ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ನನಗೆ ಏನೋ ಒಂಥರ ಖುಷಿ. ಸೊ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ and I am really happy for that. So ನಾನು ಇಡೀ ಚಿತ್ರತಂಡಕ್ಕೆ ಆ್ಯಂಡ್ ಎಸ್ಪೆಷಲಿ ಪ್ರೊಡ್ಯೂಸರ್ಗಳಿಗೆ ನಾನು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಸಪೋರ್ಟ್ ಮಾಡಿದ್ದೀರಾ ಸರ್. ಯಾಕೆಂತಂದರೆ ಪ್ರೊಡ್ಯೂಸರ್ಸ್ ಆಗಿ ಹೊಸಬರಿಗೆ ಸಪೋರ್ಟ್ ಮಾಡೋದು ನಿಜವಾಗ್ಲೂ ಈ ಈ ಮಟ್ಟಕ್ಕೆ ಒಂದು ಸಪೋರ್ಟ್ ಮಾಡೋದು. ನಾವು ಟ್ರೇಲರ್ ನೋಡಿದ್ದೀವಿ, ಆ ಒಂದು ಕ್ವಾಲಿಟಿ, ಸಿನಿಮಾ ಮೇಕಿಂಗ್ ಕ್ವಾಲಿಟಿ, ಆ ಪ್ರೊಡ್ಯೂಸರ್ ಇಲ್ಲ ಅಂತಂದರೆ ಈ ಥರದ ಒಂದು ಕ್ವಾಲಿಟಿ ಕೊಡೋಕ್ಕೆ ನಿಜವಾಗ್ಲೂ ಚಾನ್ಸೇ ಇಲ್ಲ. ಸೊ ಪ್ರೊಡ್ಯೂಸರ್ಸ್ಗೆ ನಾನು ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರೂ ಇದ್ದಾರೆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಆ್ಯಂಡ್ ನಮ್ಮ ಸ್ಕ್ರಿಪ್ಟ್ ರೈಟರ್, ಇಡೀ ತಂಡ ಇಲ್ಲಿದೆ. ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಜನಗಳಿಗೆ ಇಷ್ಟ ಆಗುವಂಥ ಒಂದು ಸಿನಿಮಾ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಬೇಕು ಅಂತ ನಾನು ಕೇಳ್ಕೊತೀನಿ. Thank you so much.
Shivanna sir, ನಿಮ್ಮ ಎದುರುಗಡೆ ಮಾತಾಡ್ತಿರೋದೇ ಸಿಕ್ಕಾಪಟ್ಟೆ ಖುಷಿ. ಯೂಶಲಿ ಇಲ್ಲಿ ಇರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ ನಾನು ತುಂಬ ಮಾತಾಡ್ತೀನಿ, but I swear on God, for the very first time ನನಗೆ ತಲೆನೇ ಓಡ್ತಾ ಇಲ್ಲ. I am totally blank.
ಅದು ನನಗೆ ನಿಮ್ಮ ಮನೆತನದ ಮೇಲೆ, ಅಂದರೆ ಅಣ್ಣವರಿಂದ ಹಿಡಿದು ನಮ್ಮ ತಂದೆ ಬೆಳೆಸಿದಂಥ ಪ್ರೀತಿ ಅದು ಹಾಗೆ ಮುಂದುವರಿತಾ ಹೋಗ್ತಿದೆ. ಹೇಗೆ ರಕ್ತದಿಂದ ರಕ್ತ ನಟನೆ ಅಂತ ಬರುತ್ತೋ ಹಾಗೆ ನಿಮ್ಮ ಮನೆಯವ್ರ ವಿಷಯದಲ್ಲಿ ಅದು ರಕ್ತದಲ್ಲಿರುವಂಥ ಪ್ರೀತಿ, ನಿಮ್ಮ ಬಗ್ಗೆ ಇರುವಂಥ ಅಭಿಮಾನ. Thank you so much. ನೀವು ಈ ಕಾರ್ಯಕ್ರಮದಲ್ಲಿರೋದು ಒಂದು ಬೆಳಕು ಮೂಡಿದ ಹಾಗೆ, ಒಂದು ಪಾಸಿಟಿವಿಟಿ ಎಲ್ಲ ಕಡೆ. Thank you so much. ಇನ್ನು ನಿಮ್ಮ ಪಕ್ಕ ಕೂರಿಸಿದ್ದಂತರೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮನು ಸರ್ ಮತ್ತು ಇವರಿಬ್ರಿಗೂ thanks. Cinema ಬಗ್ಗೆ ಮಾತಾಡೋದಾದರೆ thank you sir, Nagaraj sir. ಹಾಗೆಯೇ ಚಂದ್ರಮೌಳಿ ಸರ್ ಗೊತ್ತಲ್ಲ, ಅವ್ರು ಮಾತಾಡಬೇಕಾದ್ರೇ ಫುಲ್ ಪಂಚ್ ಹೊಡಿತಾನೆ ಇರ್ತಾರೆ. ಆ್ಯಂಡ್ ರಾಮ್, ನಾನು ನಿಮ್ಗೆ ಹೇಳಿದ್ದೀನಿ, ಈ ಪಾತ್ರಕ್ಕೆ ನಿಮ್ಮಷ್ಟು ಸೂಟಬಲ್ I think ನಾನೊಬ್ಳು ಆಡಿಯನ್ ಆಗಿ ಹೇಳ್ತಿದ್ದೀನಿ, ನಿಮ್ಮ ಜೊತೆಗೆ ಆ್ಯಕ್ಟ್ ಮಾಡಿದ್ದೀನಿ ಅಂತಲ್ಲ, ತುಂಬ ಚೆನ್ನಾಗಿ ಸೂಟ್ ಆಗಿದ್ದೀರಾ. ತುಂಬ ಒಳ್ಳೇದಾಗಲಿ ರಾಮ್, ನಿಮಗೆ ತುಂಬ ಒಳ್ಳೇದಾಗಲಿ. ಯಾವುದೇ ಸಿನಿಮಾ ಆಗಲಿ ಪ್ರೀತಿ ಸುತ್ತಮುತ್ತ ಬರುವಂಥದ್ದು ಬಹಳ ಆಪ್ತ ಅಂತ ಅನ್ಸುತ್ತೆ. ಯಾಕಂದರೆ ಮನುಷ್ಯ ಬದುಕಿದ್ ಬದುಕು ಹುಟ್ಟಿದಾಗಿಂದನೂ ತಾಯಿ ಪ್ರೀತಿ, ತಂದೆ ಪ್ರೀತಿ, ಅಕ್ಕ ತಂಗಿಯರ ಪ್ರೀತಿ, ಅಣ್ಣ ತಮ್ಮಂದ್ರ ಪ್ರೀತಿ, ಗಂಡ ಹೆಂಡತಿ ಪ್ರೀತಿ, ಈ ಥರ ಪ್ರೀತಿ ಸುತ್ತಾನೆ ನಮ್ಮ ಬದುಕು ಯಾವಾಗಲೂ ಸುತ್ತುವರಿತಾ ಇರುತ್ತೆ. ಅದರಲ್ಲೂ ಮದುವೆ ಆದಮೇಲೆ ಪ್ರೀತಿ ಬೇರೆ ಥರ, ಮದುವೆಗಿಂತ ಮುಂಚೆ ಈ ಥರ ಲವ್ ಸ್ಟೋರಿಗಳಿದೆಯಲ್ಲ, ತುಂಬ ಕ್ಯಾಚ್ ಅಂತ ಅನ್ಸುತ್ತೆ. ಎಲ್ಲೋ ಒಂದು ಕಡೆ ನಮ್ಮ ಬದುಕಲ್ಲಿ ತುಂಬ ಹತ್ರ ಅನ್ಸುತ್ತೆ. ಅದರಲ್ಲೂ ಈ ಸೈಕ್ ಸೈಕ್ ಪ್ರೀತಿಗಳನ್ನ ನೋಡಿದಾಗ ಒಂದು ಏಜಲ್ಲಿ ಏನು ಮಜಾ ಇರುತ್ತಲ್ಲ, ಒಂದು ಹುಡುಗ ನನ್ನಿಂದ ಹಿಂಗೆ ಬಂದರೆ ಅಂತ ಎಲ್ರಿಗೂ ಆಲೋಚನೆ ಬಂದಿರುತ್ತೆ. ಆ ಥರದ್ದೊಂದು ಸೈಕ್ ಸೈಕ್ ಪ್ರೀತಿ ಇದು. ಸೊ ಅದಕ್ಕೆ I psych you ಅಂತಲೇ ಹೇಳ್ಬಿಟ್ಟಿದ್ದಾರೆ. ಸುಮಾರು ದಿನ ಆಗಿತ್ತು ಅನ್ ಅನ್ಕೋತೀನಿ ಈ ಥರ ಪಕ್ಕಾ ಲವ್ ಸ್ಟೋರಿ ಬಂದು, because ಸ್ವಲ್ಪ ಜಾನರ್ಸ್ ಎಲ್ಲ ಬೇರೆ ಕಡೆ ಶಿಫ್ಟ್ ಆಗಿತ್ತು. I think ಈ ಸಿನಿಮಾದಿಂದ ಮತ್ತೆ ಲವ್ ಸ್ಟೋರಿ ಕಡೆ ಇಡೀ ಸ್ಯಾಂಡಲ್ವುಡ್ ಮುಖ ಮಾಡುವ ಹಾಗೆ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನೀವು ಕೂಡ ನಮ್ಮ ಇಡೀ ಚಿತ್ರತಂಡಕ್ಕೆ ವಿ ಸೈಕ್ಯೂ ಅಂತ ಹೇಳಿ ನಮಗೆಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. Thank you so much Shivanna sir, thank you sir.